ಭಾರತ್ ಮಾತಾ ಕಿ ಜೈ ಅಲ್ಲ, ವಂದೇ ಮಾತರಂ ಅನ್ಬೇಕು.
ಜೈ.
ಹ್ಮ್ ಈ ಭಾರತಕ್ಕೆ ಸ್ವತಂತ್ರ ತಂದಂತ ಮಾತಾ ಪಿತಾ ಯಾರು?
ಗಾಂಧೀಜಿ.
ಅಮಯ ಜೋರಾಗಿ ಹೇಳ್ರಿ. ಈ ಭಾರತಕ್ಕೆ ಸ್ವತಂತ್ರವನ್ನ ತಂದು ಕೊಟ್ಟ ಮಹಾನ್ ಭಾವ ಯಾರು?
ಗಾಂಧೀಜಿ.
ಗಾಂಧೀಜಿ. ಸ್ವತಂತ್ರ ಬಂದು ಎಷ್ಟನೇ ದಿನದಲ್ಲಿ ಬಂತಮ್ಮ ಭಾರತಕ್ಕೆ? ಭಾರತಕ್ಕೆ ಸ್ವತಂತ್ರ ಬಂದು ಯಾವ ಇಸ್ವಿ, ಯಾವ ಡೇಟು?
August fifteenth.
ಹಾ,
August fifteenth.
August
Fifteenth.
August ಫಿಫ್ಟೀನ್ಗೆ ರಾಜ್ಯವೆಲ್ಲ ಇವಾಗ ಬಾಂಗ್ಲಾ, ಪಾಕಿಸ್ತಾನ ಇವೆಲ್ಲ ನಮ್ಮ ಭಾರತಕ್ಕೆ ಸ್ವತಂತ್ರ ಬಂದ ಮೇಲೆ ದೂರ ಆಯಿತು. ಹೇಳಿ ಕನ್ನಡದಲ್ಲೇ ಚೆನ್ನಾಗಿ. ಆಗಸ್ಟು ತಿಂಗಳು ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು, ಹೌದಾ ಇಲ್ವಾ ಹೇಳಿ? ಮಾತಾಡ್ಬೇಕಮ್ಮಯ್ಯ, ನಾನು ಮಾತಾಡ್ಲಿಲ್ಲ ಅಂದ್ರೆ ಒದೆ ಕೊಡ್ತೀನಿ. ಪಟ ಪಟ ಮಾತಾಡ್ರಿ. ಓ ಮಾತಾಡ್ಲಿಲ್ಲ ಅಂದ್ರೆ ಖಂಡಿತ ಹೊಡಿತೀನಿ ನಾನು. ಇವಾಗ ನೀವು ಓದ್ ಇವಾಗ ನಾವು ಭಾರತದಲ್ಲಿ ಬದುಕ್ಬೇಕಂದ್ರೆ ಯಾರಿಂದ ಬದುಕ್ತಾ ಇದ್ದೀವಿ ಉಷಾ?
ಅಪ್ಪ ಅಮ್ಮಂದ.
ಭಾರತದಲ್ಲಿ ಬದುಕಬೇಕು ಅಂದ್ರೆ ಯಾರಿಂದ ಬದುಕ್ತಾ ಇದ್ದೀವಿ ನಾವು? ಸೇಫ್ಟಿಯಾಗಿದ್ದೀವಿ ಅಂದ್ರೆ ಯಾರಿಂದ ಇದ್ದೀವಿ?
ಆರ್ಮೀಸ್.
ದೇಶ ಕಾಯುವ ಆರ್ಮಿ ಅವರಿಂದ ಅಲ್ವಾ ನಾವು ಎಲ್ಲ ಅಪ್ಪ ಅಮ್ಮ ತಾಯಿ ಈ ಪ್ರಪಂಚದಲ್ಲೆಲ್ಲ ಬದುಕ್ತಾ ಇರೋದು.
ಹ್ಞೂ.
ಹಾ, ಈ ಕಡೆ ನೋಡ್ಕೊಂಡು ಮಾತಾಡ್ರಮ್ಮ. ಅಮ್ಮಯ್ಯ ಕೈ ಬಿಡು, ಕೈ ಕೆಳಗಡೆ ಇಕ್ಕು, ಈ ಕಡೆ ನೋಡಮ್ಮ ಮಗು. ಉಷಾ, ಸೈನಿಕರು ಇಡೀ ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಚೀನಾ ಗಡಿ ಇರ್ಬೋದು, ಆ ಶ್ರೀಲಂಕಾ ಗಡಿ ಇರ್ಬೋದು, ಇವೆಲ್ಲಾನು ನಮಗೆ ದೇಶ ಕಾಯುವಂತ ಯೋಧರು. ಕರೆಕ್ಟಾ?
ಹ್ಞೂ.
ಹೌದಾ?
ಹೌದು.
ಹ್ಮ್ ಅವರಿಂದ ನಾವು ಬದುಕ್ತಾ ಇದ್ದೀವಿ. ಅವ್ರಿಗೇನ್ ಹೇಳ್ಬೇಕು?
ಧನ್ಯವಾದ.
ಆ
thanks ಹೇಳಬೇಕು.
ದೇಶ ಕಾಯುವ ಯೋಧರಿಗೆ ಶಕ್ತಿ ಕೊಡ್ಲಿ ಭಗವಂತ, ಆ ಶಕ್ತಿ ಕೊಡಬೇಕು, ನಮ್ಮನ್ನ ರಕ್ಷಿಸಬೇಕು, ಇಡೀ ಭಾರತದಲ್ಲಿರುವಂಥ ಪ್ರಜೆಗಳು ಬದುಕಬೇಕು, ಬಾಳಬೇಕು, ನಾವು ಓದಬೇಕು, ವಿದ್ಯಾಭ್ಯಾಸ ಮಾಡಬೇಕು. ಬಾಳಿಲ್ಲ ಅಂದರೆ ಭಾಳ ಬಂಗಾರ ಆಗಲ್ಲ. ಬಾಳಿದ್ರೆ ನಾವು ಓದಿರೆ ಆಕಾಶದಲ್ಲಿ ಅಡ್ಡಾಡ್ಬೋದು. ಎಲ್ಗಾನ ಇವಾಗ ದೇ ಬೇರೆ ಕಂಟ್ರಿಗೆ ಹೋಗ್ತಾ ಇದ್ದೀವಿ, ಯು ಎಸ್ಸು, ಅಮೇರಿಕಾ ಈ ಕಡೆ ಎಲ್ಲ ಹೋಗಿ ಓದಿ, ಇಂಗ್ಲೆಂಡ್ ಯಾವುದೇ ಆಗಲಿ ಕಂಟ್ರಿಗೆ ಹೋಗ್ತಾರೆ, ಓದಬೇಕು, ನಾವು ಚೆನ್ನಾಗಿ ದೊಡ್ಡವರಾಗಬೇಕು. ಅದೇ ಇಲ್ಲೇ ನಮ್ಮ ಭಾರತದಲ್ಲಿ ಓದ್ಬೋದಲ್ಲ, ಆ ಚೆನ್ನಾಗಿ ಎಜುಕೇಶನ್ ಮಾಡ್ಬೋದಾ ಮಕ್ಕಳ?
ಮಾಡ್ಬೋದು.
ಓ ಉಷಕ್ಕ,
ಮಾಡ್ಬೋದು.
ಹಾಂ, ಈ ಭಾರತಕ್ಕೆ ಏನಾನ ಒಂದು ಕೊಡುಗೆ ತಂದು ಕೊಡಬೇಕು ಅಂದರೆ, ಏನಾನ ಒಂದು ಸಾಧನೆ ಮಾಡ್ಬೇಕಂದ್ರೆ ಏನು ಮಾಡಬೇಕು?
ಚೆನ್ನಾಗಿ ಓದಬೇಕು.
ಆ
ಚೆನ್ನಾಗಿ ಓದಬೇಕು.
ಮಗ ಹೇಳ್ರಿ ಇಬ್ರು.
ಚೆನ್ನಾಗಿ ಓದಬೇಕು.
ಓದಬೇಕು. ಭಾರತದ ಪ್ರಧಾನಮಂತ್ರಿ ಯಾರು? ಹಾ, ಜೋರಾಗಿ ಹೇಳ್ರಮ್ಮ.
ನರೇಂದ್ರ ಮೋದಿ. ನರೇಂದ್ರ ಮೋದಿ.
ನರೇಂದ್ರ ಮೋದಿಜಿ. ಕರ್ನಾಟಕದ ಮುಖ್ಯಮಂತ್ರಿ ಹೇಳ್ರಿ. ಕರ್ನಾಟಕದ ಮುಖ್ಯಮಂತ್ರಿ ಯಾರಮ್ಮ? ಗೊತ್ತಿದೆಯಾ ಗೊತ್ತಿಲ್ವಾ?
ಗೊತ್ತಿಲ್ಲ.
ಗೊತ್ತಿಲ್ಲ. ಮತ್ತೆ ನೀವೇನ್ಕೋಸ್ಕರ ಹುಟ್ಟಿದ್ದೀರಾ ಭಾರತದಲ್ಲಿ? ಯಾರನ್ನ ಕೇಳಿದ್ರೆ ಗೊತ್ತಿಲ್ಲ ಅಂದರೆ ನೀವು ಓದ್ತಾ ಇದ್ದೀರಾ, ಇಲ್ಲ ಮನೆಯಲ್ಲಿ ಕೂತ್ಕೊಂಡು ಟಿ ವಿ ನೋಡ್ತೀರಾ, ಇಲ್ಲ ಹುಡುಗರ ಜೊತೆ ಅಳಟೆ ಹೊಡಿತೀರಾ, ಗೋಲಿ ಆಟ ಆಡಕ್ಕೆ ಹೋಗ್ತೀರಾ? ನಾಳೆ ಒಂದು ಕೆ ಜಿ ಗೋಲಿ ತಂದು ಕೊಡ್ಲಾ ನಾಳೆ ಇಬ್ಬರಿಗೂ? ಆ ಓದ್ಬೇಕು ಅಂತ ಇದ್ದೀರಾ, ಬರಿಬೇಕು ಅಂತ ಇದ್ದೀರಾ, ನಾವು ಏನಾನ ಲೈಫಲ್ಲಿ ಮುಂದೆ ಬರಬೇಕು ಅಂತ ಇದ್ದೀರಾ, ಇಲ್ಲ ಊರಲ್ಲಿ ಹೋಗಿ ಏನನ್ ಜಮೀನ್ ಕೆಲಸ ಮಾಡಬೇಕು ಅಂತಿದ್ದೀರಾ? ಹೇಳ್ರಿ. ಜಮೀನ್ ಕೆಲಸ ಮಾಡ್ತೀರಾ? ಊರಲ್ಲಿ ಕರ್ಕೊಂಡು ಹೋಗ್ತೀನಿ. ಮತ್ತೇನಾಗಬೇಕು ಅಂತ ಓದ್ಬೇಕು ಅಂತ ಇದ್ದೀರಾ? ಇವು ಈ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಯಾರು ಗೊತ್ತಿಲ್ವೇ ನಿಮಗೆ? ಮಾತಾಡಿ ಹೇಳ್ರಿ, ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಗೊತ್ತಿದೆ. ಆ ನಿಮ್ಗಮ್ಮ ಉಷಕ್ಕ?
ಗೊತ್ತಿಲ್ಲ. ನಂಗೆ ಗೊತ್ತಿಲ್ಲ.
ಹೋಗ್ಲಿ, ಅಪ್ಪ ಅಮ್ಮನ ಹೆಸ್ರನ್ನ ಗೊತ್ತಿದ್ಯಾ?
ಗೊತ್ತು.
ತಾತ ಅಜ್ಜಿನ ಹೆಸ್ರನ್ನ ಗೊತ್ತಿದ್ಯಾ?
ಗೊತ್ತು.
ಆ ಅನ್ನ ಕೊಡುವ ಭೂಮ್ತಾಯಿ ಹೆಸ್ರನ್ನ ಗೊತ್ತಿದ್ಯಾ? ಆ ಹೋಗ್ಲಿ, ಭೂಮ್ತಾಯಲ್ಲಿ ಅನ್ನ ಕೊಡೋ ಭೂತಾಯಲ್ಲಿ ಏನೇನ್ ಮಾಡ್ಬೋದು ನಾವ್ ಹೇಳ್ರಿ ಹೋಗ್ಲಿ.
ನಾವು ಉಣ್ತಾ ಇದ್ದೀವಲ್ಲ ಅನ್ನ, ತರಕಾರಿ, ಇದೆಲ್ಲ ಏನೇನು ಮಾಡಬೇಕು ನಾವು?
ತಿನ್ಬೇಕು.
ತಿನ್ಬೇಕು. ಕರೆಕ್ಟ್ ಮಾತು ಹೇಳಿದ್ದೀರಿ. ತಿನ್ಬೇಕಾ? ಬೆಳಿದಲ್ಲೇ ಹೆಂಗ್ ತಿಂತೀಯ? ಆ ತಲೆ ಎತ್ತಮ್ಮ ಮಗು, ಮಗು ಫಸ್ಟು ಭೂಮಿನ ಆ ಹಾ ನೋಡಿ ಹಿಂಗೆಲ್ಲ ಕಲಿಯುತ್ತಾ ಇದ್ದೆ.
ಉಳುಮೆ ಮಾಡಬೇಕು.
ಉಳುಮೆ ಮಾಡಬೇಕು. ಯಾವ್ದ್ರಿಂದ ಮಾಡಬೇಕು?
ನೇಗಿಲಿಂದ ಉಳುಮೆ.
ಹಾ, ನೇಗಿಲು ಹಿಡಿದ ಯೋಗಿ ನಾನಲ್ವಾ ಅಂತ ಯೋಗಿ ಅಂತ ಹೇಳೈತೆ. ಮೇಗಿಲು ಹಿಡಿದುವ ಯೋಗಿ ನಾನಲ್ವಾ. ಹಾ, ಓದ್ಬೇಕು, ಬರಿಬೇಕು. ಬರಿಲಿಲ್ಲ ಅಂದ್ರೆ ನಾವು ಆಕಾಶದಲ್ಲಿ ಹಾರಾಡಕ್ಕಾಗಲ್ಲ, ಭೂಮಿಗಿಳಿದು ನೋಡಕ್ಕಾಗಲ್ಲ ಪ್ರಪಂಚನ. ನಾವೇನನ್ ಸಾಧನೆ ಮಾಡಿದ್ರೆ, ಓದಿರೆ ಆಕಾಶಕ್ಕೆ ಹಾರಾಡ್ಬೋದು, ಭೂಮಿಯಲ್ಲಿ ಇಳಿದು ಅಮೇರಿಕಾ ನೋಡ್ಬೋದು, ಇಂಗ್ಲೆಂಡ್ ನೋಡ್ಬೋದು, ಲಂಡನ್ ನೋಡ್ಬೋದು, ವಿದೇಶ ನೋಡ್ಬೋದು, ಜಪಾನ್ ನೋಡ್ಬೋದು, ಮಾಲ್ಡೀವ್ಸ್ ನೋಡ್ಬೋದು, ಟರ್ಕಿ ನೋಡ್ಬೋದು, ಅಫ್ಘಾನಿಸ್ತಾನ ನೋಡ್ಬೋದು, ಶ್ರೀಲಂಕಾ ನೋಡ್ಬೋದು, ಎಲ್ಲ ದೇಶ, ಜಪಾನ್ ಆಗಿರ್ಬೋದು, ಆಫ್ರಿಕಾ ಆಗಿರ್ಬೋದು, ಎಲ್ಲ ನೋಡ್ಬೋದು. ಓದಿರೆ ಈ ಭೂಮಿಯಲ್ಲಿ ಭೂಮಿ ತಾಯಿ ಮೇಲೆ ಹುಟ್ಟಿದ್ಕೂ ನಾವು ಓದಿ ಸಾಧನೆ ಮಾಡಿದ್ರೆ ಆಕಾಶದಲ್ಲಿ ಹಾರಾಡ್ಬೋದು. ಯಾವುದು ಬಂದಿಲ್ಲ, ಓದಿಲ್ಲ ಅಂದರೆ ಎಮ್ಮೆ ಹಿಡ್ಕೊಂಡು ಹಗ್ಗ ಹಿಡ್ಕೊಂಡು ಬದಿನಾಗ ಮೇಯಿಸ್ಕೊಂಡು ಹೋಗ್ತಾ ಇದ್ರೆ ಐದು ಲೀಟ್ರ್ ಹಾಲು ಕರೆದು ಹಾಕ್ಬಿಟ್ಟು ಜೀವನ ಮಾಡ್ಬೇಕು ತಾಯಿ, ಅಲ್ವಾ? ಓಕೆನಾ? ಎಮ್ಮೆ ಮೇಯಿಸ್ಬೇಕು. ಎಮ್ಮೆ ಮೇಯ್ಸಾದ್ಮೇಲೆ ಕುರಿ ಮೇಯಿಸ್ಬೇಕು, ಕೋಳಿ ಕಾಳು ಹಾಕೊಂಡು ಮೇಯಿಸ್ಕೊಂಡು ಕೊಯ್ಕೊಂಡು ತಿಂದರೆ ಜೀವನ. ಯಪ್ಪ ನಮಗೆ ಮಟನ್ ಬೇಕು, ಚಿಕನ್ ಬೇಕು, ಎಲ್ಲ ಬೇಕು ಅಂತಿರಲ್ಲ. ಇವೆಲ್ಲ ಬದುಕಲ್ಲಿ ಬಾಳ್ಬೇಕು ಅಂದರೆ ಸಂಸಾರದಲ್ಲಿ ನೋವು ಕಷ್ಟ ಎಲ್ಲ ಬಂದಾಗ ಭೂಮಿ ತಾಯಿನ ಮರೆಸ್ಬೇಕು. ಭೂಮಿ ತಾಯಿನ ಹೊಲಗೇಬೇಕು ಅಂದರೆ ಒಂದು ಜೊತೆ ಹಸು ಇರಬೇಕು, ಇಲ್ಲ ಓರಿ ಇದ್ರೆ ಜೀವನದಲ್ಲಿ ಬಾಳಂತೆ ಬದುಕ್ಬೋದಮ್ಮ. ನೀವು ಈ ಥರ ಬದುಕಕ್ಕಾಗಿಲ್ಲ ಅಂದರೆ ಬೆಂಗಳೂರಲ್ಲಿ ಓದಿ, ನೀವಾಗಿ ಓದಿ ಚೆನ್ನಾಗಿ ಬರೆದು ನೀವೇ ಆಸ್ತಿ ಆಗ್ಬೋದಮ್ಮ. ನೀವು ಒಬ್ಬ ಅಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ಏನಾಗ್ಬೋದು? ಓದಿ ನಿಮ್ಮ ಜೀವನ ಕಟ್ಕೋಬೇಕಂದ್ರೆ ಏನಾಗಬೇಕು? ಚೆನ್ನಾಗಿ ಓದು ಬರೆದು ಅಲ್ಲಿ ಜಮೀನಲ್ಲಿ ನಮ್ಮ ಕೈಲಾಗಲ್ಲ ಮಾಡೋಕ್ಕೆ ಅಂದರೆ ನೀವು ಆಸ್ತಿ ಆಗಬೇಕು. ಅಲ್ಲಿ ಐವತ್ತು ಎಕರೆ ಆಸ್ತಿನ ನೀವು ನೂರು ಎಕರೆ ಆಸ್ತಿ ಮಾಡ್ಕೋಬೇಕು. ಏನು ನೂರು ಎಕರೆ ಅಂದ್ರೆ ಹೇಳು?
ಹೊಲ.
ಆಹಾ, ಹೊಲ ಅಲ್ಲ, ಅಲ್ಲಿ ಐವತ್ತು ಎಕರೆ ಜಮೀನಿದ್ರೆ ನೀವು ಇಲ್ಲಿ ಓದಿ ನೂರು ಎಕರೆ ಆಸ್ತಿ ಮಾಡಬೇಕು ಅಂದರೆ ಚೆನ್ನಾಗಿ ಓದಿರೆ ಎಲ್ಲ ದೇಶಕ್ಕೂ ಹೋಗಿ ಬರ್ತಿರಲ್ಲ, ಅದೇ ನಿಮ್ಮ ಆಸ್ತಿ. ಅಲ್ಲಿ ಮಾಡಲಿಲ್ಲ ಅಂದ್ರೂ ಲಕ್ಷಾಂತರ ರೂಪಾಯಿ, ಐದು ಲಕ್ಷ, ಇಪ್ಪತ್ತು ಲಕ್ಷವರೆಗೂ ದುಡಿಬೋದು ಚೆನ್ನಾಗಿ ಓದಿರೆ. ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆದರೆ ಚೆನ್ನಾಗಿ ಬರಿಬೋದು, ಓದ್ಬೋದು. ಆ ಅಮ್ಮ ಈ ಕಡೆ ನೋಡ್ರಮ್ಮ, ನೀವು ಅಳಬೇಡ್ರಿ, ನಾನು ನಿಮ್ಮನ್ನು ಕೇಳೋದಕ್ಕೆ ಒಳ್ಳೇದಕ್ಕಾಗಿ, ನೀವು ಜೀವನ ಕಟ್ಕೊಂಡು ಬದುಕೋದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ನೀವು ಅಳ್ರಿ, ನೀವು ನೀರು ಹಾಕ್ರಿ ಅಂತ ಹೇಳ್ತಾ ಇಲ್ಲ, ನೀವು ಜೀವನ ಕಟ್ಕೋಬೇಕು. ಯಾಕಂದರೆ ನಿಮ್ಗೆ ಗೊತ್ತಿಲ್ಲ ಅಂದರೆ ನಾನು ಹೇಳ್ಕೊಡ್ತಾ ಇದ್ದೀನಿ. ನಾವೆಲ್ಲ ಓದಿ ಬರೆದು ನಿಮ್ಮಂಗೆ ಆಗ್ಬೋದಾಗಿತ್ತು. ಯಾಕಂದರೆ ಆ ಕಾಲದಲ್ಲಿ ಬುಕ್ ಇಳ್ಸಮ್ಮ ಕೆಳಗಡೆ ಮಗು, ಈ ಕಡೆ ತಲೆ ಎತ್ತು ನೋಡ್ರಮ್ಮ. ಅಮ್ಮಯ್ಯ ಈ ಕಡೆ ನೋಡ್ಕೊಂಡು ಮಾತಾಡ್ರಮ್ಮ. ಉಷಾ, ಏನ್ ಅರ್ಥ ಆಯ್ತಾ ನಾವ್ ಹೇಳಿದ್ದು? ಹಾ, ಬರ್ಕಂಡ್ರ? ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕರ್ನಾಟಕ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಆ ಭಾರತಕ್ಕೆ ನರೇಂದ್ರ ಮೋದಿಜಿ. ಟೀ ಮಾರಿ ಬದುಕಿ ಬಾಳದಂತ ಅವರು ಪ್ರಧಾನಮಂತ್ರಿ ಆದ್ರು, ಗೊತ್ತಾ? ಕೈ ಬಿಡಮ್ಮ, ಸ್ಟಡಿ ಕೂತ್ಕೋ, ಸ್ಟಡಿಯ ಗೋಡೆ ಕಡೆ ಎತ್ತು ಮುಖ ನೋಡು. ಬರ್ಕಂಡ್ರ?
ಇದ್ದೀವಿ.
ಜಮೀನ್ ಕೆಲಸ ಮಾಡ್ಬೇಕು ಅಂತಿದ್ದೀರಾ, ಓದ್ಬೇಕು ಅಂತ ಇದ್ದೀರಾ? ಹುಷಾರ್ ಇದ್ಯಾ
ಓದ್ಬೇಕು ಅಂತ.
ಅಮ್ಮಯ್ಯ?
ಓದ್ಬೇಕು ಅಂತ ಇದ್ದೀವಿ ನಾವು.
ಓದ್ಬೇಕು ಅಂತ ಇದ್ದೀರಾ. ಜಮೀನ್ ಕೆಲಸ ಮಾಡೋಕ್ಕಿಂತ ಇದೇ ಬೆಸ್ಟ? ಜಮೀನ್ ಕೆಲಸ ಒಳ್ಳೇದಾ?
ಓದಬೇಕು.
ಹಾ, ಜಮೀನ್ ಕೆಲಸದಲ್ಲಿ ಯಾರು ಮಾಡಬೇಕು? ಹೊಲ ಆ ತಂದೆ ತಾಯಿ ಗೇಮೆ ಮಾಡಬೇಕು, ಓದಬೇಕು.
ಓದಿಲ್ದವರು.
ಓದಿ ಜಾಸ್ತಿ ಓದಕ್ಕಾಗಿಲ್ಲ ಅಂದರೆ ಜಮೀನು ಕೆಲಸ ಮಾಡಬೇಕು. ಓದಿ ಅದರಿಂದ ಭೂಮಿ ತಾಯಿ ಕೊಟ್ಟಿರೋದು ಬಾಳ್ರಿ, ಬದುಕ್ರಿ. ನೀವೇನು ಹದ ಮಾಡಿ ಏನು ಅಂದರೆ ಆರ್ಗ್ಯಾನಿಕ್ ದನ ಕೊಟ್ಟಿಗೆ ಹಾಕಬೇಕು, ಬೆಳಿಬೇಕು, ಕುರಿ ಗೊಬ್ಬರ ಹಾಕಬೇಕು. ವಿಷಪೂರಿತವಾದ ಹಾಕಿ ಬೆಳೆದ್ರೆ ಏನಾಗುತ್ತೆ ಹೇಳು? ಎಲ್ಲ ಕ್ಯಾನ್ಸರ್ ಬರುತ್ತೆ. ಅದಕ್ಕೆ ನೀವು ಓದಬೇಕು ಅಂದರೆ ಏನೆಲ್ಲ ತಿಳ್ಕೊಂಡು ನೀವು ಓದಬೇಕು. ಓ, ಜಮೀನಿಂದು ತಿಳ್ಕೊಬೇಕು, ಈ ಕಡೆ ಜನದ ಕಷ್ಟನೂ ತಿಳ್ಕೊಬೇಕು, ನಾವು ಬದುಕೋದು ತಿಳ್ಕೊಬೇಕು, ಬದುಕಿ ಮುಂದೆ ಬರಬೇಕು ಎಂಬುದು ತಿಳ್ಕೊಬೇಕು. ಇವೆಲ್ಲ ಗೊತ್ತಾಯ್ತಾ ಗೊತ್ತಿಲ್ವಾ?
ಗೊತ್ತೈತೆ.
ನಿಮಗೆ ಗೊತ್ತೈತೇನ ಉಷಾ?
ಗೊತ್ತಾಯ್ತು.
ಏನು ಬದುಕಬೇಕು, ಸಾಧನೆ ಮಾಡಬೇಕು ಅಂತ ಹೇಳ್ರಿ ಬೇಗ. ಇನ್ನೊಂದು ಐದು ಮಾತು ಅಷ್ಟೇ ಮುಗಿಸ್ತಾ ಇದ್ದೀನಿ.
ಗೊತ್ತಿರೋದೇನಾನ ಒಂದು ಸ್ವಲ್ಪ ಹೇಳ್ರಿ, ಜಮೀನಲ್ಲಾಗಲಿ ಓದೋದ್ರಲ್ಲಾಗಲಿ ಒಂದಿಷ್ಟು ಒಂದು ಎರಡು ಮೂರು ಪಾಯಿಂಟ್ ಬೇಗ ಹೇಳ್ರಿ. ಕಾಲ ಮುಂದಕ್ಕೆ ಹೋಗ್ತಾ ಐತೆ ಹೇಳ್ರಿ, ಹಿಂದಕ್ಕೆ ಹೋಗ್ಬಾರ್ದು, ಮುಂದಕ್ಕೆ ಹೋಗ್ತಾ ಐತೆ, ಒಂದು ಸ್ವಲ್ಪ ಹಿಂದಿರ್ಬೇಕು ಹೇಳ್ರಿ ಪಟ ಪಟ್ನ.
ಓದಿ ದೊಡ್ಡರಾಗಿ ಬೇರೆ ದೇಶಕ್ಕೆ ಹೋಗ್ಬೋದು.
ಓದಬೇಕು, ಬರಿಬೇಕು, ಓದಿದ ಮೇಲೆ ಒಳ್ಳೆ ವಿಜ್ಞಾನಿ ಆಗ್ಬೋದು, ಇಲ್ಲ ಅಗ್ರಿಕಲ್ಚರ್ ಆಗ್ಬೋದು, ಇಲ್ಲ ಒಂದು ಯಾವ್ದಾನ ಮಕ್ಕಳು ನೀವು ಒಂದು ಟೀಚರಾಗಿ ಮೇಡಮ್ ಆಗ್ಬೋದು, ಹಾಂ, ಇಲ್ಲ ಒಂದು ಸಾಫ್ಟ್ವೇರ್ಗೆ ಹೋಗಿ ಒಳ್ಳೆ ಹೆಸರನ್ನು ಪಡಿಬೋದಲ್ವಾ?
ಓ
ನಿಜನಾ ಸುಳ್ಳ ಹೇಳ್ರಿ ಇದು ನಾನು ಹೇಳಿದ್ದು.
ನಿಜ.
ಇದೆಲ್ಲ ಓದ್ಕೊಂಡು ಬರ್ಕೊಂಡು ನಾವೆಲ್ಲ ವಿಜ್ಞಾನಿ ಆಗ್ಬೋದು. ವಿಜ್ಞಾನಿ ಆಗಿಲ್ಲ ಅಂದರೂ ಅಜ್ಞಾನಿ ಆಗ್ಬೋದು, ಅಜ್ಞಾನಿ ಆದರೆ ವಿಜ್ಞಾನಿ ಆಗ್ಬೋದು, ಗೊತ್ತಾ? ನಾವೆಲ್ಲ ಅಜ್ಞಾನಿಗಳು, ನೀವು ವಿಜ್ಞಾನಿಗಳು. ಹಾಂ, ನೀವು ಇನ್ನೂ ಓದ್ಕೊಂಡು ಹೋಗ್ತಾ ಇದ್ದೀರಾ ವಿಜ್ಞಾನಿಗಳು, ನಾವು ಓದ್ಕೊಂಡು ಹೋಗ್ಲಿಲ್ಲ ಅಜ್ಞಾನಿಗಳು. ಏನು ಮಾಡ್ತಾ ಇದ್ದೀವಿ ಇವಾಗ? ನಾವು ಊರಲ್ಲಿ ಎಮ್ಮೆ ಕುರಿ ಎಲ್ಲ ಮೇಯಿಸ್ತೀವಿ, ಎಲ್ಲ ಮಾಡಿಕೊಂಡು ಇವಾಗ ನಮಗೆ ನಾಲೆಡ್ಜ್ ಬಂದು ನಿಮ್ಮನ್ನು ನಾವು ಕೇಳಬೇಕು, ನಾವು ಹಿಂಗಾದ್ವಲ್ಲ, ನಮ್ಮ ಥರ ನೀವು ಆಗೋದು ಬೇಡ. ಆ ನಮ್ಮ ಥರ ನೀವು ಆಗ್ಬೇಕಾ ಹೆಂಗೆ?
ಬೇಡ.
ನೀವು ಯಾವ ಥರ ಆಗಬೇಕು ಅಂತ ಇದ್ದೀರಾ? ಓದಿ ಮೇಲೆ ಬರಬೇಕು. ಏನಾನ ಕೊಡುಗೆ ಕೊಡ್ಬೇಕಂದ್ರೆ ಎಲ್ಲಿ ಕೊಡಬೇಕು? ಭಾರತದಲ್ಲಿ ಒಂದು ಕೊಡುಗೆ ಕೊಡಬೇಕು, ಇಲ್ಲ ಒಂದು ದೇಶಕ್ಕಾಗಿ ಕೊಡುಗೆ, ನಮ್ಮ ಭಾರತ ದೇಶಕ್ಕಾಗಿ ಒಂದು ಕೊಡುಗೆ ಕೊಡಬೇಕು, ಇಲ್ಲ ಒಂದು ಚಾಂಪಿಯನ್ ಆಗ್ಬೋದು, ಒಂದು ಕ್ರಿಕೆಟರ್ ಆಗ್ಬೋದು, ಆ ಯಾವ್ದಾನ ಒಂದು ಬ್ಯಾಟಿಂಗು, ಖೋಖೋ ಏನೇನು ಆಡ್ತೀರಾ ಸ್ಕೂಲಲ್ಲಿ ಹೇಳ್ರಿ?
ಖೋಖೋ, ಥ್ರೋಬಾಲ್.
ಹಾಂ, ಅದೇನಕ್ಕೋಸ್ಕರ ಆಡ್ಬೇಕು ಹೇಳು? ಏನಕ್ಕೋಸ್ಕರ ಹೇಳ್ಕೊಡ್ತಾರೆ ಹೇಳು? ಇವೆಲ್ಲ ಕಲಿತು ಒಂದು ಕರ್ನಾಟಕಕ್ಕೆ, ಒಂದು ಭಾರತಕ್ಕೆ ಹಾಂ ಒಂದು ಕೊಡುಗೆ ತಂದು ಕೊಡ್ತಾರೆ ಅಂತಲ್ವಾ ನಿಮಗೆ ಕಲಿಸ್ತಾ ಇರೋದು ಉಷಾ?
ಹ್ಮ್. ಹೌದು.
ಮತ್ತಿವೆಲ್ಲ ನಿಮ್ಗೆ ಗೊತ್ತಿದ್ರು ಪಟ ಪಟ ಹೇಳ್ರಿ, ಅದ್ಯಾಕೆ ಸುಮ್ಮನೆ ತಲೆ ಬಗ್ಗಿಸ್ಕೊಂಡು ಆ ಈ ಕೋತಿಗಳು ಇಲ್ಲ ಹಿಂಗೆ ಜೂಗಿಸ್ಕೊಂಡು ಅಂತವಲ್ಲ, ಹಂಗ ಆಗ್ತಾ ಐತೆ. ಹಾ, ಈ ಕಡೆ ನೋಡ್ರಿ, ಭಾರತ್ ಮಾತಾ ಕಿ
ಜೈ.
ವಂದೇ ಮಾತರಂ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮಕ್ಳಿಗೆ ಏನೈತೋ ಗೊತ್ತಿಲ್ಲ, ಇನ್ನು ಡೈಲಿ ಇಂಟರ್ವ್ಯೂ ಇರುತ್ತೆ, ನೋಡ್ತಾ ಇರಿ ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ.